ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ KIKU signing off MC Kiran ಮಾತಾಡ್ತಿರೋದು. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಮಾಡಿದ್ದೆ ಆಯಿತಾ. ಅಂದರೆ ಏನಂತಾರೆ, ಸಾರಿ, ಹಾಂ, ಬಿಳ್ಗಿ ಗೋಲ್ಬಾವಿ ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿ. ಬಟ್ ನಾನಿನ್ನ ಆ ವಿಡಿಯೋ ಇನ್ನೂ ಮಾಡಿಲ್ಲ. ಸೊ ಸ್ವಲ್ಪ ದಿನ ಲೇಟ್ ಆಗುತ್ತೆ ಆಯಿತಾ. ಅಂದರೆ ನಾನು ಊರಿಗೆ ಹೋಗಬೇಕು, ಅವತ್ತು ಮಾಡಬೇಕು. ಬಟ್ ಆ ಪ್ಲ್ಯಾನಿಂಗ್ ಡಿಸೆಂಬರ್ 1ಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮಿಂದ ಅವತ್ತು ಹೋಗೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ. ಸೊ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಈ 2025ಗೆ ಆಡಿಷನ್ ನಡೀತಲ್ವಾ, ಆಡಿಷನ್ ಅಲ್ಲ ಸಾರಿ ಆ್ಯಕ್ಷನ್, ಓಕೆ, ಬಿಡ್ಡಿಂಗ್ ಆ್ಯಕ್ಷನ್ನು. ಅದರಲ್ಲಿ ಇವರು ಬೆಂಗಳೂರವರು, ನನ್ನ ಫೇವ್ರೆಟ್ ಟೀಮು ಬೆಂಗಳೂರು ಆಯಿತಾ. ಆ್ಯಂಡ್ ನಾವು ಚಿಕ್ಕ ಏಜ್ ನಾನು ಅಂದರೆ ಕೊಹ್ಲಿ ಇದ್ದಾನೆ ಅಂತ ಹೇಳಲ್ಲ, ಕೊಹ್ಲಿ ನನ್ನ ಫೇವ್ರೆಟ್ ಪ್ಲೇಯರ್ ಬಂದ್ಬಿಟ್ಟು ಕೊಹ್ಲಿ, ನಮ್ಮ ಬಾಸ್ ಥರ ಅವರು ಆಯ್ತಾ ಕ್ರಿಕೆಟಲ್ಲಿ. ಅಂದರೆ ಅವನು ನಮಗೆ ರೆಕಗ್ನೈಸ್ ಆಗಕ್ಕಿಂತ ಮುಂಚೆನೆ ನಾವು RCB ಇಷ್ಟಪಟ್ಟವರು. ಓಕೆ, ಅಂದರೆ ಸೋಷಿಯಲ್ ಮೀಡಿಯಾದೆಲ್ಲ ಏನು ಬಂತು, ಈ ಮ್ಯಾನೇಜ್ಮೆಂಟ್ ಅವರಿಗೆ ತೀರಾ ಎಲ್ಲ ಬೈತಾ ಇದ್ದಾರೆ ಫುಲ್. ಆದ್ರೂ ಒಂದೊಂದ್ಸಲ ಏನ್ ಅನ್ಸುತ್ತಂದ್ರೆ, ಹೇಳ ನನ್ನ ಮಗಳಿಗೆ ಒಂದ್ ಒಳ್ಳೆ ಟೀಮ್ ಮಾಡೋಕ್ಕೂ ಬರಲ್ಲ ಅನ್ಸುತ್ತೆ ಆಯ್ತಾ. ಬಟ್ ನನ್ ಫಸ್ಟ್ನೇ ಡೇ ಹಾಗೆ ಅನ್ಸ್ತು. ಬಟ್ ಎರಡನೇ ದಿನ ಬಂದಾಗ ಇವಾಗ ನಮ್ಗೆ ಏನ್ ಗೊತ್ತಾ, ಒಂದ್ ಕಪ್ ಬೇಕು ಆಯ್ತಾ. ಇವಾಗ ಒಂದ್ ಒಳ್ಳೆ, ಇವಾಗ ನಮ್ ಕಪ್ ಬೇಕು ಅಂತ ಅಂದ್ರೆ ಪಾಪ ನಮ್ಮ ಹುಡುಗರು ಪರ್ಫಾರ್ಮೆನ್ಸ್ ಎಲ್ಲ ತೋರಿಸಿದ್ದಾರೆ, ಬಟ್ ಕಪ್ ಬರ್ತಾ ಇಲ್ಲ. ಓಕೆ, ಸೊ ಟೀಮ್ ಏನಾದ್ರೂ ಚೇಂಜ್ ಮಾಡಿದ್ರೆ ಕಪ್ ಸಿಗ್ಬೋದೇನೋ ಈ ಐಡಿಯಾ ಹಿಡ್ಕೊಂಡು ಅವ್ರು ಮಾಡಿರ್ತಾರೆ ಮ್ಯಾನೇಜ್ಮೆಂಟ್ ಅವರು. ಅವರು ಅವತ್ತೇ ಹೋಗಿ ನಿಂಗೆ ಎತ್ತ ಇರಲ್ಲ, ಅಂದ್ರೆ ಇದಕ್ಕೆ ಒಂದು 3-4 ಮಂತ್ ಇಂದ ಪ್ಲಾನಿಂಗ್ ಆಗ್ತಾನೆ ಇರುತ್ತೆ ಆಯ್ತಾ. ಅಂಡ್ ಕೊನೆಗೂ ಬೆಂಗಳೂರಿಗೆ ಯಾರ್ಯಾರು ಬಂದಿದ್ದಾರೆ ಅಂತ ಅಂದ್ರೆ ಜೋಸ್ ಹೆಸಲ್ವುಡ್ ಬಂದಿದ್ದಾನೆ, ಅಂಡ್ ಫಿಲ್ ಸಾಲ್ಟ್ ಬಂದಿದ್ದಾನೆ, Jitesh Sharma, Bhuvneshwar Kumar, Liam Livingstone, Rasikh Dar, Krunal Pandya, Tim David, Choco Bethell is a foreign player, Suyash Sharma, Devdutt Padikkal. ಅಂತೂ ಈ ಕನ್ನಡದವರು KR ರಾಹುಲ್ನ ಬರೀ 14 ಕೋಟಿಗೆ ಇದಕ್ಕೆ ಡೆಲ್ಲಿ ಬಿಟ್ಕೊಟ್ಟಿದ್ದಾರೆ ಆಯ್ತಾ. ನಾವೆಲ್ಲ ಏನ್ ಅನ್ಕೊಂಡಿದ್ವಿ, ಅಟ್ಲೀಸ್ಟ್ ಬೆಂಗಳೂರಿಗೆ ಒಬ್ಬ ಕರ್ನಾಟಕ ಪ್ಲೇಯರ್ ಅವ್ರು ಬರ್ತಾನೆ ಅಂತ ಹೀಗೆ ಅನ್ಕೊಂಡಿದ್ವಿ. ಆದ್ರೂ ಎಲ್ಲಿ ಬಿಟ್ಟಿದ್ವಿ, ಓಕೆ ಅಲ್ಲಿ ಬಿಟ್ಟಿದ್ವಿ ಆಯ್ತಾ. ಇವಾಗ ಈಗ ರಜತ್ ಪಾಟೀದಾರು, ವಿರಾಟ್ ಕೊಹ್ಲಿ ಯಶ್ ದಯಾಳು ಮುಂಚೆನೆ ಇದ್ರು. ಇವಾಗ ನನ್ನ ಪ್ರಕಾರ ಏನು ಅಂತಂದ್ರೆ ದೇವದತ್ ಪಡಿಕಲ್ಲು ಮತ್ತೆ ವಿರಾಟ್ ಕೊಹ್ಲಿ ಓಪನರ್ ಬರ್ಬೋದು, ಆಮೇಲೆ ಫಿಲ್ ಸಾಲ್ಟ್ ಬರ್ಬೋದು. ಏನ್ ಗೊತ್ತಾ ಅಂದ್ರೆ ಬೆಂಗಳೂರ್ದು ಟೀಮ್ 11 ಅಲ್ಲಿ ಇವ್ರು ಇವ್ರು ಇರ್ಬೋದು ಅಂತ. ನಿಮ್ಗೆ ಏನಾದ್ರೂ ಕ್ರಿಕೆಟ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ನಾನೊಬ್ಬ ಬಿಗಿನರ್ ಇದ್ದೀನಿ ಆಯ್ತಾ, ನಾನೇನು ಅನ್ಕೊಳ್ಳಲ್ಲ, ಅಂಡ್ ನೀವು ಏನು ಅನ್ಕೊಂಬೇಡಿ. ಹಾಕಿ ಕಾಮೆಂಟ್ ಹಾಕಿ ಅಲ್ಲ, ಅಂದ್ರೆ ನೀವು ಏನಾದ್ರು ಸಪೋರ್ಟ್ ಮಾಡ್ತಿದ್ದು ನನ್ಗೆ ಗೊತ್ತಾಗ್ತಿದ್ರೆ ನನ್ಗೊಂದೊಳ್ಳೆ ಹುರುಪ್ ಬರುತ್ತೆ, ಹುಮ್ಮಸ್ ಬರುತ್ತೆ, ಓಕೆ ಏನೋ ಮಾಡ್ತಿದ್ದಾರೆ ಹಾಗೆ ಹೇಗೆ ಅನ್ಕೊಂಡು. ಸೊ ಏನೋ ಅಂದ್ರೂ ಒಂದು ಮಾಡಿ ಅಂತ ಹೇಳ್ತೀನಿ. ಅಂಡ್ ಮತ್ತೇನು ಹೇಳೋಣ ಅಂತ ಅಂದ್ರೆ, ನಮ್ಮ ಟೀಮ್ದಷ್ಟೇ ಹೇಳೋಣ, ಬೇರೆ ಟೀಮ್ದು ಇನ್ನೊಂದ್ಸಲ ಹೇಳೋಣ. ಈಗ ನಮ್ಮ ಟೀಮ್ ಬಗ್ಗೆ ಮಾತಾಡ್ತಿದ್ದೀನಿ, ಮತ್ತೇನು ಮಾತಾಡೋಣ ನಮ್ಮ ಟೀಮ್ ಬಗ್ಗೆ. ಓಕೆ, ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೆ take care, bye bye, love you.